ಬಂಗಾರಿ, ನನಗಂತೂ ತುಂಬ ಖುಷಿ ಆಗ್ತಿದೆ. ನಂಬಕ್ಕೆ ಆಗ್ತಿಲ್ಲ ನಾವಿಬ್ರು ಮದುವೆ ಆಗಿದ್ದೀವಿ ಅಂತ.
ಹೌದು ಕಣೋ, ನನಗೂ ತುಂಬ ಖುಷಿ ಆಗ್ತಿದೆ. ಸದ್ಯ ಎಲ್ಲಿ ನಾವಿಬ್ರು ಬೇರೆ ಆಗ್ಬಿಡ್ತೀವೇನೋ ಅಂತ ಭಯ ಆಗಿತ್ತು, ಕೊನೆಗೂ ಮದುವೆ ಆಯ್ತಲ್ಲ.
ಹ್ಞೂ, ಇನ್ಮೇಲೆ ನಾವಿಬ್ರು ತುಂಬ ಚೆನ್ನಾಗಿರ್ಬೋದು, ಯಾವ ತೊಂದರೆನೂ ಇಲ್ಲ. ಆರಾಮಾಗಿ ಇದರೊಂದು ಕೆಲಸ ಮಾಡಿಕೊಂಡು ಮನೆ ಮಾಡಿಕೊಂಡು ಹಾಂ ನೆಮ್ಮದಿಯಾಗಿರ್ಬೋದು.
ನಿಮ್ಮ ಮನೆಗೆ ಮತ್ತೆ ಹೋಗೋಕ್ಕಾಗಲ್ವಾ?
ಗೊತ್ತಿಲ್ಲ, ನಮ್ಮ ಅಪ್ಪ ಅಮ್ಮನ ಕೋಪ ಕಮ್ಮಿ ಆಗೋವರೆಗೂ ಹಿಂಗೆ ಇರಬೇಕು. ಇರೋಣ ಬಿಡು, ಅವ್ರಾಗ ಅವರೇ ಕರೆಯೋ ತನಕ ಹೋಗೋದು ಬೇಡ.
ಹೌದಾ?
ಹ್ಞೂ, ಇವಾಗೆಲ್ಲ ಕೋಪದಲ್ಲಿ ಇರ್ತಾರೆ, ಆಮೇಲೆ ಎಲ್ಲ ಸರಿಯಾಗುತ್ತೆ. ಆಮೇಲೆ ನಮ್ಮನೆಗೆ ಹೋಗಿ ಆರಾಮಾಗಿರ್ಬೋದು.
ಹೌದು, ನೀನು ಅವತ್ತು ಸಿಕ್ಕಿಲ್ಲ ಅಂದಿದ್ರೆ ನಮ್ಮ ಅಪ್ಪ ಅಮ್ಮ ಇಷ್ಟೊತ್ತಿಗೆ ನಮ್ಮ ಊರಿಗೆ ಕರ್ಕೋಗಿರೋರು, ನಿನಗೂ ಏನು ವಿಷಯನೇ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ?
ಹೌದು, ಆ ಭವ್ಯ ನೋಡಿ ಎಂಥ ಕೆಲಸ ಮಾಡಿದ್ಲು.
ಹ್ಞೂ, ಜೊತೆಲೇ ಇದ್ಕೊಂಡು ನೋಡಿ ಎಂಥ ಕೆಲಸ ಮಾಡ್ಬಿಟ್ಲು. ಹುಸಿ ಕೋಪ ಬರ್ತಿಲ್ಲ, ಆದ್ರೂ ಬಿಡು. ಇವಾಗ ನಾವು ಮದುವೆ ಆಗಕ್ಕೆ ಅವಳೇ ಕಾರಣ, ಇನ್ನೂ ಒಳ್ಳೇದೇ ಮಾಡಾಳೆ ಅಲ್ವಾ?
ಹ್ಞೂ, ಅದು ಒಂಥರ ನಿಜಾನೇ. ವಿಷಯ ಗೊತ್ತಾಗಂಗೆ ಮಾಡಿ ಒಳ್ಳೆ ಕೆಲಸನೇ ಮಾಡಿದ್ಲು. ಇಲ್ಲ ಇವಾಗಲೇ ಮದುವೆ ಆಗ್ತಿರ್ಲಿಲ್ಲ ನಾವು.
ಹೌದು, ಪಾಪ ನಮ್ಮ ಅಪ್ಪ ಅಮ್ಮ ನಾನು ಹುಡುಕ್ತಾ ಇದ್ದಾರೇನೋ.
ಏನಾಗಲ್ಲ ಬಿಡು, ಒಂದ್ ಸ್ವಲ್ಪ ದಿನ ನಮ್ಮಪ್ಪ ಅಮ್ಮ ನಿಮ್ಮಪ್ಪ ಅಮ್ಮ ಇಬ್ಬರು ಸಮಾಧಾನ ಆಗಲಿ. ಇವಾಗ ಕೋಪ ಬೇಜಾರು ಎಲ್ಲ ಇರುತ್ತೆ.
ಹೌದೌದು.
ಸರಿ, ಎಲ್ಲ ಸಾಮಾನು ತಂದಿಟ್ಟಿದ್ದೀನಿ, ಸ್ವಲ್ಪ ಅಡುಗೆ ಮಾಡಿಬಿಡು. ಇವನು ಗೋಪಿ ಕೆಲ್ಸಕ್ಕೆ ಬರೋಕೆ ಹೇಳಿದ.
ಯಾವ ಕೆಲಸ? ಕೆಲಸ ಸಿಕ್ತಾ?
ಏ, ಇವಾಗ ತಾನೇ ಹೋಗ್ತಾ ಇದ್ದೀನಿ, ಅವ್ನು ಹೇಳಿದ್ದ ಕರ್ಕೊಂಡೋಗ್ತೀನಿ ಅಂತ. ಯಾವುದೋ ಹೋಟ್ಲಲ್ಲಂತೆ. ಯಾವುದಾದ್ರೇನು, ಈಗ ಸದ್ಯಕ್ಕೆ ಕೆಲಸ ಸಿಕ್ಕಿದ್ರೆ ಸಾಕು, ಅದಕ್ಕೆ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ನೀನು ಅಡುಗೆ ಮಾಡಿಬಿಡು ಆಯಿತಾ? ಫೋನ್ ಮಾಡಿದ್ದ ಆವಾಗಲೇ, ಬಾ ಬೇಗ ಕೆಲಸ ಇದೆ ಅಂತ. ಹೋಗಿ ಬರ್ತೀನಿ.
ಒಬ್ಳೇ ಇರಬೇಕಾ?
ಬೇಗ ಬಂದ್ಬಿಡ್ತೀನಿ, ಇವತ್ತೇನು ಕೆಲಸ ಮಾಡಲ್ಲ, ನಾಳೆಯಿಂದ ಬರ್ತೀನಿ ಅಂತೀನಿ. ಇನ್ನೂ ನನಗೆ ಕೆಲಸ ಇಷ್ಟ ಆಗಬೇಕಲ್ಲ, ಒಂದು ಎರಡು ಕಡೆ ವಿಚಾರಿಸೋಣ ಬಾ ಅಂತಂದವನೆ. ನೀನು ಅಡುಗೆ ಮಾಡಿರು, ಇಲ್ಲೇ ಬರ್ತೀನಿ ಊಟಕ್ಕೆ ಆಯಿತಾ?
ಹ್ಞೂ ಸರಿ ಆಯಿತು, ಬೇಗ ಬಂದ್ಬಿಡು, ಒಬ್ಳೇ ಭಯ ಆಯ್ತದ ನನಗೆ.
ಸರಿ ಸರಿ ಬರ್ತೀನಿ. ಟಿ ವಿ ಐತಲ್ಲ, ಟಿ ವಿ ಹಾಕೊಂಡು ನೋಡು. ಯಾವುದೋ ಒಂದು ಕೆಲಸ ಮಾಡಲೇಬೇಕು, ಬೇರೆ ದಾರಿ ಇಲ್ಲ. ಈ ಮನೆ ಒಂದು ಇಪ್ಪತ್ತು ದಿನ ಹದಿನೈದು ದಿನ ಅಷ್ಟೇ ಅಂತ ನಮಗೆ ಟೈಮ್ ಇರೋದು. ಅಷ್ಟರಲ್ಲಿ ನಾವೇ ಬಾಡಿಗೆ ಮನೆ ಮಾಡ್ಕೊಂಡು ಹೋಗಬೇಕು. ನಾನೆಲ್ಲ ವ್ಯವಸ್ಥೆ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ. ನಾನಿರೋವರೆಗೂ ನಿನ್ಗೆ ಯಾವ ಕಷ್ಟನೂ ಕೊಡಲ್ಲ, ರಾಣಿ ಥರ ನೋಡ್ಕೋತೀನಿ ಆಯಿತಾ?
ಸರಿ ಆಯಿತು, ನನಗೂ ಗೊತ್ತು ನೀನು ನಾನು ಚೆನ್ನಾಗಿ ನೋಡ್ಕೋತೀಯ ಅಂತ. ನಾನು ನಿನ್ನ ತುಂಬ ಇಷ್ಟಪಡ್ತೀನಿ ಅರುಣ್, ನೀನೇ ನನ್ನ ಜೀವ, ನೀನು ಬಿಟ್ಟು ನಾನು ಇರ್ತಿರ್ಲಿಲ್ಲ. ನೀನೇನಾದ್ರು ನನ್ನ ಮದುವೆ ಆಗಿಲ್ಲ ಅಂದರೆ ನಮ್ಮ ಊರು ಕರ್ಕೊಂಡ್ಬಿಟ್ಟಿದ್ರೆ ನಾನು ಸತ್ತೋಗ್ಬಿಡ್ತಿದ್ದೆ ಗೊತ್ತಾ?
ಏ ಹಂಗೆಲ್ಲ ಮಾತಾಡಬೇಡ, ನಂಗೆ ಬೇಜಾರಾಗಲ್ವಾ? ನಿಜವಾದ ಪ್ರೀತಿಗೆ ಸಾವಿಲ್ಲ, ಸೋಲಿಲ್ಲ ಗೊತ್ತಾ?
ಹ್ಞೂ ಹೌದು, ನಾನು ನಿನ್ನ ತುಂಬ ಇಷ್ಟಪಡ್ತೀನಿ.
ನಾನು ಅಷ್ಟೇ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ. ಎಷ್ಟೇ ಕಷ್ಟ ಬಂದರೂ ನಾವು ಖುಷಿ ಖುಷಿಯಾಗಿರಬೇಕು ಆಯಿತಾ? ಯಾವುದಕ್ಕೂ ಬೇಜಾರು ಮಾಡ್ಕೋಬಾರ್ದು, ಸರಿನಾ?
ಹ್ಞೂ ಆಯಿತು. ನೀನು ಕೊಡ್ಸಿರೋ ಫೋನು ನಮ್ಮಮ್ಮ ಕಿತ್ಕೊಬಿಡ್ತು, ನಿನ್ನ ಫೋನ್ ಆದರೂ ಕೊಟ್ಟೋಗು.
ಓ ಆಮೇಲೆ ಕೊಡ್ತೀನಿ ಬಂಗಾರ, ಇವಾಗ ನಂಗೆ ಬೇಕಾಗುತ್ತೆ ಅಲ್ವಾ?
ಏ ನನಗೂ ಬೇಜಾರಾಗುತ್ತೆ.
ಟಿ ವಿ ಇದೆಯಲ್ಲ, ಟಿ ವಿ ಹಾಕೊಂಡು ನೋಡು.
ಆದರೂ ಫೋನ್ ಇದ್ದರೆ ಬೇಜಾರಾಗಲ್ಲ.
ಬೇಗ ಬಂದ್ಬಿಡ್ತೀನಿ ನಾನು ಇವತ್ತು. ಇವತ್ತೇನು ಕೆಲಸ ಮಾಡಲ್ಲ, ಕೆಲಸ ಹುಡ್ಕೊಂಡ್ ಬರ್ತೀನಿ ಅಷ್ಟೇ. ಇನ್ನೊಂದು ಸ್ವಲ್ಪ ದಿನ ಇರು, ಕೆಲಸ ಸಿಕ್ಕಿ ಸಂಬಳ ಬಂದಮೇಲೆ ನಿನಗೂ ಒಂದು ಫೋನ್ ತಗೊಡ್ತೀನಿ ಆಯಿತಾ?
ಹ್ಞೂ ಸರಿ ಸರಿ.
ನನ್ನ ಬ್ಯಾಂಕಲ್ಲಿ ಐವತ್ತು ಸಾವಿರ ಇತ್ತು, ಅದನ್ನು ತೆಗ್ದು ನಿಂಗೆ ಫೋನ್ ತಗೊಟ್ಟಿದ್ದೆ. ನಿಮ್ಮ ಅಮ್ಮನ ಹತ್ರ ಐತೆ ಅಲ್ವಾ?
ಹ್ಞೂ ಹೌದು, ಅದನ್ನ ಅವ್ರಿಗೆ ಯೂಸ್ ಮಾಡೋಕ್ಕೂ ಬರಲ್ಲ, ಸುಮ್ಮನೆ ಇಟ್ಕೊಂಡವ್ರೆ.
ಹೋಗ್ಲಿ ಬಿಡಿ, ಏನು ಮಾಡೋಕ್ಕಾಯ್ತದೆ, ಬೇರೆ ಫೋನ್ ತಗೊಡ್ತೀನಿ. ಇವಾಗಲೇ ನಾವು ಮನೆ ಮಾಡ್ಕೊಂಡು ಹೋಗ್ಬೋದಿತ್ತು, ದುಡ್ಡಿಲ್ಲ. ನಮ್ಮಪ್ಪ ನಮ್ಮ ಮನೆಗೆ ಸೇರಿಸ್ತದೆ ಅಂತ ಧೈರ್ಯ ಮಾಡಿ ಬಂದ್ಬಿಟ್ಟೆ. ಬೈಕೊಂಡು ಆಡ್ಕೊಂಡು ಸೇರ್ಸ್ಕೊತಾರೆ, ಇನ್ನೇನು ಮಾಡ್ತಾರೆ ಅಂದ್ಕೊಂಡೆ. ಆದರೆ ಅವ್ರ ಮನೆಯಿಂದ ಆಚೆಗೆ ಬೈಕು ಕೊಟ್ಟಿಲ್ಲ, ಹಂಗೆ ಕಳಿಸ್ಬಿಟ್ರು. ಬೈಕ್ ಇದ್ದಿದ್ರೆ ಅದೊಂದು ಒಂದು ಲಕ್ಷ ಎರಡು ಲಕ್ಷಕ್ಕೆ ಹೋಗ್ತಿತ್ತು, ಹೊಸ ಬೈಕೇನೆ.
ಹೌದಾ?
ಹ್ಞೂ, ಹೋಗ್ಲಿ ಬಿಡು, ಆಯಿತು. ಸರಿ, ಹೋಗಿ ಬರ್ತೀನಿ, ಹುಷಾರು, ಅಡುಗೆ ಮಾಡಿರು.
ಸರಿ ಆಯಿತು, ಅಡುಗೆ ಮಾಡಿ ನಿನ್ಗೋಸ್ಕರ ಕಾಯ್ತಾ ಇರ್ತೀನಿ. ನಾನು ಊಟ ಮಾಡಲ್ಲ ಆಯ್ತಾ?
ಸರಿ ಸರಿ ಆಯಿತು, ಬೇಗ ಬರ್ತೀನಿ. ಹುಷಾರು ಬಂಗಾರಿ.
ಸರಿ ಕಣೋ, ಆಯಿತು.
ಬಾಗ್ಲಾಕೊಂಡು ಒಳಗೆ ಇರು, ಆಚೆನೂ ಬರಬೇಡ, ಯಾರಾದರೂ ನೋಡಿದ್ರೆ ಸುಮ್ಮನೆ ಯಾಕೆ ತೊಂದರೆ. ಇಲ್ಲ ಅಕ್ಕಪಕ್ಕದ ಮನೆಗಳು ಇಲ್ಲ, ಆದರೂ ಯಾಕೆ ಬೇಕು, ಆಯಿತಾ?
ಸರಿ ಸರಿ ಆಯಿತು, ನಾನು ಮನೆ ಒಳಗೆ ಇರ್ತೀನಿ, ಎಲ್ಲೂ ಹೋಗಲ್ಲ. ನೀನು ಬೇಗ ಬಾ, ನನ್ಗೆ ಒಬ್ಳೇ ಇರಕ್ಕೆ ಭಯ ಆಯ್ತದೆ.
ಹಾಂ ಸರಿ ಸರಿ, ಬಾಯ್
ಬಾಯ್.
ಎಲ್ಲ ಸಾಮಾನು ತಂದಿದ್ದೀನಿ, ತರಕಾರಿನೂ ತಂದಿದ್ದೀನಿ, ಅಡುಗೆ ಮಾಡಿರು.
ಹಾಂ ಹಾಂ ಸರಿ.
ಹ್ಞೂ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನಂತೂ ತುಂಬ ಖುಷಿಯಾಗಿದ್ದೀನಿ. ನಂದು ಅರುಣ್ದು ಮದುವೆ ಆಯಿತು, ಆರಾಮಾಗಿ ಖುಷಿ ಖುಷಿಯಿಂದ ಇದ್ದೀವಿ. ಹಾಂ, ಇನ್ಯಾವ ತೊಂದರೆನೂ ಇಲ್ಲ. ಹಾಗೆ ಇವತ್ತೊಬ್ರು ಬರ್ತಡೇ ವಿಶ್ ಮಾಡಬೇಕಿತ್ತು, ಅದಕ್ಕೆ ನಾನೇ ವಿಶ್ ಮಾಡ್ತಿದ್ದೀನಿ. ದಿವ್ಯಾ ಸುರೇಶ್ ಅವರು. ಹಾಯ್ ದಿವ್ಯಾ ಸುರೇಶ್ ಅವರೇ, ಹೇಗಿದ್ದೀರಾ? ನಿಮಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. Happy happy birthday. ಯಾವಾಗಲೂ ಖುಷಿ ಖುಷಿಯಾಗಿ ನಗ್ನಗ್ತಾ ಇರಿ. ಆ ದೇವರು ಒಳ್ಳೇದು ಮಾಡಲಿ, ಒಳ್ಳೆ ಆರೋಗ್ಯ ಐಶ್ವರ್ಯ ಎಲ್ಲ ನಿಮಗೆ ಸಿಗಲಿ, ನೀವು ಅನ್ಕೊಂಡಿದ್ದೆಲ್ಲ ಆಗಲಿ. ತುಂಬ thanks ನಾನು ಬರ್ತಡೇ ವಿಶ್ ಮಾಡಬೇಕು ಅಂತ ಕೇಳಿದ್ದಕ್ಕೆ. Once again happy birthday Divya Suresh. ಮತ್ತು ಎಲ್ಲರೂ ನಿಮ್ಮ ಹೆಸರು ಊರು ಕಮೆಂಟ್ ಮಾಡ್ತಿರ್ತೀರಾ. ಎಲ್ಲ ಸ್ಟೋರಿ ವಿಡಿಯೋದಲ್ಲಿ ಹಾಯ್ ಹೇಳೋಕ್ಕಾಗಲ್ಲ, ಅದಕ್ಕೆ ಅಂತಲೇ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಅವಾಗ ಎಲ್ರಿಗೂ ವಿಶ್ ಮಾಡ್ತೀನಿ, ಯಾರು ಬೇಜಾರು ಮಾಡ್ಕೋಬೇಡಿ. ಇವ್ರು ಮರಿದೇ ವಿಶ್ ಮಾಡಿ ಅಂತ ಕೇಳಿದ್ರು, ಅದಕ್ಕೋಸ್ಕರ ವಿಶ್ ಮಾಡ್ತಿದ್ದೀನಿ, ಓಕೆನಾ? ಸರಿ ಸರಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಅರುಣ ಕೆಲಸ ಹುಡ್ಕಕ್ಕೆ ಅಂತ ಹೋಗಿದ್ದಾನೆ. ಅಡುಗೆ ಮಾಡ್ಬೇಕಂತ ನಂಗೆ ಅಡುಗೆನೂ ಸರಿಯಾಗಿ ಮಾಡಕ್ಕೆ ಬರಲ್ಲ. ಏನು ಮಾಡೋದು? ಏನೋ ಒಂದು ಮಾಡಿದ್ರಾಯ್ತು, ಅನ್ನ ಸಾಂಬಾರಲ್ವಾ, ಅಡುಗೆ ಮಾಡೋಣ ಬನ್ನಿ. ಹೆಂಗೋ ಮನೆ ಸಾಮಾನೆಲ್ಲ ಇದೆ ಇಲ್ಲಿ, ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಬಿಡೋಣ. ತರಕಾರಿ ಸಾರು ಹೆಂಗೆ ಮಾಡೋದು? ಹೆಂಗೋ ಒಂದು ಮಾಡಿದ್ರಾಯ್ತು, ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ಅಲ್ವಾ. ಕೊನೆಗೂ ಮದುವೆ ಆಯಿತು. ಆದರೆ ಅವ್ರ ಮನೆಗೆ ಹೋಗಿದ್ರೆ ಚೆನ್ನಾಗಿರ್ತಿತ್ತು. ಈ ಕಷ್ಟಪಡೋದೆಲ್ಲ ಯಾಕೆ ಬೇಕಿತ್ತಲ್ವಾ? ಇರಲಿ, ಸ್ವಲ್ಪ ದಿನ ಅಲ್ವಾ, ಆಮೇಲೆ ಅವ್ರ ಮನೆಗೆ ಹೋದ್ರೆ ಆರಾಮಾಗಿರ್ಬೋದು. ನಮ್ಮ ಅಪ್ಪ ಅಮ್ಮ ಅಲ್ಲೇ ಇದ್ದಾರೋ ಇಲ್ಲ ಊರಿಗೆ ಹೊಂಟೋದ್ರೋ ಗೊತ್ತಿಲ್ವಲ್ಲ. ನನ್ನ ಫೋನ್ ನಮ್ಮ ಅಮ್ಮನ ಹತ್ರ ಇದೆ, ಫೋನ್ ಮಾಡ್ಲಾ? ಬೇಡ ಬೇಡ, ಈಗ ಮಾಡೋದು ಬೇಡ, ಇನ್ನೂ ಸ್ವಲ್ಪ ದಿನ ಆಗಲಿ. ಜಗದಲ್ಲಿರೋ ಹುಚ್ಚರಲಿ ನಾನು ಒಬ್ಬ, ನಿನಗಂತಲೇ ಹುಟ್ಟಿದವ ನಾನೇ ಒಬ್ಬ, ನೀ ನನ್ನವಳೆನ್ನುವುದೇ ನನಗೆ ಜಂಬ, ಜೋಪಾನ ಮಾಡುವೆನು ತುಂಬ ತುಂಬ, ಜೀವಮಾನವಲ್ಲ ನೀಡು ಪ್ರೀತಿ ಸಾಲ, ಇನ್ನೇನು ಬೇಡ ಇಷ್ಟೇ ಬೇಡಿಕೆ. ಓ, ಮಿಕ್ಸಿನೂ ಇಲ್ಲೇ ಇದೆ, ಕಾಯಿ ಟಮಟೆ ನಾಡ್ಸೋದ್ ಬಿಡದ. <laughs> ನನಗಂತೂ ತುಂಬ ಖುಷಿ ಆಗ್ತಿದೆ. ಈ ಪ್ರಪಂಚದಲ್ಲಿ ನನ್ನಷ್ಟು ಖುಷಿಯಾಗಿರೋಳು ಯಾರೂ ಇಲ್ಲ ಅನ್ಸುತ್ತೆ. ಹೆಂಗೋ ಅರುಣ್ನ ಕಳ್ಕೊಂಡ್ಬಿಡ್ತೀನಿ ಅನ್ಕೊಂಡೆ, ಕೊನೆಗೂ ಮದ್ವೆನೇ ಆಯ್ತಲ್ಲ, ತುಂಬಾ ತುಂಬಾ ಖುಷಿ. ಅವನಿಗೋಸ್ಕರ ಇವತ್ತು ಚೆನ್ನಾಗಿ ಅಡುಗೆ ಮಾಡಬೇಕು.
ನೀನೇ ಮೊದಲನೇ ಬಾರಿಗೆ ಬಂದೆ ಹೃದಯದ ಊರಿಗೆ, ಇಳಿದೆ ಮನಸ್ಸಿನ ಬೀದಿಗೆ ನೀನ್ಯಾರು? ನಮ್ಮ ಮೊದಲನೇ ಭೇಟಿಗೆ ನೀನು ತಿಳಿಸುವ ವೇಳೆಗೆ ನಾನು ಬರುವುದು ಎಲ್ಲಿಗೆ ನೀನ್ಯಾರು? ನನ್ನ ನೋಡೆ ಅಂತ ಹಿಂದೆ ಅಲಿದೋನು ನೀನೇ, ನಿನಗಾಗಿ ಕಾದೆ ನೀನೇ ತಗೆ ಬರದೆ ಹೋದೆ. ನನ್ನ ಹ್ಮ್ ಸಾಂಬಾರನ್ ಕುದ್ಬಿಟ್ರೆ ಅಡ್ಗೆ ಹಾಗೆ ಹೋಯ್ತು. ಇಷ್ಟೇನ ಅಡ್ಗೆ ಮಾಡೋದು? ನಾನೆಲ್ಲ ಅಡ್ಗೆ ಮಾಡೋದು ದೊಡ್ಡ ಕಷ್ಟ ಅನ್ಕೊಂಡ್ಬಿಟ್ಟೆ. ಇಷ್ಟಿದ್ದೀನಿ ಅಡ್ಗೆ ಮಾಡೋದು. ನನ್ನ ಹತ್ರ ಫೋನು ಇಲ್ಲ. ಬರುವಾಗ ನಮ್ಮ ಅಮ್ಮನ ಹತ್ರ ಫೋನ್ ತಂದ್ಬಿಡ್ಬೇಕಿತ್ತು, ಎಲ್ಲಿಟ್ಟಿತ್ತೋ ಅದು ಗೊತ್ತಿಲ್ಲ. ಅಷ್ಟು ಚಂದ ಇತ್ತು ಫೋನು, ಅದನ್ನೇ ಬಿಟ್ಟು ಬಂದಲ್ಲ. ನಮ್ಮ ಅಮ್ಮಂಗೆ ಗೊತ್ತೂ ಆಗಲ್ಲ. ಏನು ಮಾಡೋದು? ಹಾಂ, ಅಡುಗೆ ಏನೋ ಆಯಿತು. ಇವನು ಎಷ್ಟು ಗಂಟೆಗೆ ಬರ್ತಾನೆ? ನಂಗೆ ಹೊಟ್ಟೆ ಬೇರೆ ಹಸಿತಾದೆ. ಪರವಾಗಿಲ್ಲ, ಅವ್ನು ಬಂದಮೇಲೆ ಜೊತೆಲೇ ಊಟ ಮಾಡೋಣ. ಅಲ್ಲಿವರೆಗೂ ಕಾಯೋಣ. ಟಿವಿನಾದರೂ ಹಾಕೋ ನೋಡೋಣ.
ಬಂಗಾರಿ.
ಬಂದ ಅನ್ಸುತ್ತೆ.
ಹಾಯ್ ಬಂಗಾರಿ.
ಇಷ್ಟು ಬೇಗ ಬಂದ್ಬಿಟ್ಟೆ?
ಹೌದು, ನನ್ನ ಕೆಲಸನೂ ಸಿಕ್ತು.
ಏನು ಕೆಲಸ?
ಅದೇ ಆವಾಗಲೇ ಹೇಳಿದ್ನಲ್ಲ ಹೋಟ್ಲಲ್ಲಿ ಅಂತ.
ಹೋಟ್ಲಲ್ಲ? ಸರಿ ಸರಿ ಬಿಡು, ಆಯ್ತು.
ಇವತ್ತಿಂದಾನೇ ಮಾಡಿ ಅಂದರು, ನಾನೇ ನಾಳೆಯಿಂದ ಬರ್ತೀನಿ ಅಂತ ಬಂದೆ.
ಹೌದಾ, ಸರಿ. ಮತ್ತೆ ಅಡುಗೆ ಮಾಡಿದ್ದೀನಿ ನಾನು, ಒಟ್ಟಿಗೆ ಊಟ ಮಾಡೋಣ?
ಸರಿ ಸರಿ.
ಕುತ್ಕೋ, ನಾನೇ ನನ್ನ ಕೈಯಾರೆ ಪ್ರೀತಿಯಿಂದ ಅಡುಗೆ ಮಾಡಿದ್ದೀನಿ, ಪ್ರೀತಿಯಿಂದ ಬಡಿಸ್ತೀನಿ. ಇಬ್ರು ಒಟ್ಟಿಗೆ ಊಟ ಮಾಡೋಣ.
ಸರಿ ಸರಿ ಆಯಿತು, ಹಾಕಬ್ಬ. ಎರಡೆರಡು ತಟ್ಟೆಗೆ ಹಾಕೋಬೇಡ, ಒಂದೇ ತಟ್ಟೆಗೆ ಹಾಕಬ್ಬ, ಇಬ್ಬರು ಒಟ್ಟಿಗೆ ಊಟ ಮಾಡೋಣ.
ಸರಿ ಆಯ್ತು.
ಹ್ಞೂ, ನಾಳೆ ಒಂದು ಆರು ಗಂಟೆಗೆ ಕೆಲ್ಸಕ್ಕೆ ಹೋಗ್ಬೇಕು.
ತಗೋ ಊಟ ಮಾಡು, ಹೆಂಗಿದೆ ಅಂತ ಹೇಳು.
ಹ್ಞೂ ಪರವಾಗಿಲ್ಲ, ಅಡುಗೆನೂ ಮಾಡೋಕ್ಕೆ ಬರುತ್ತೆ ನಿಂಗೆ.
ಇಲ್ಲ, ಹೆಂಗೋಗಿ ಬರಂಗ್ ಮಾಡಿದ್ದೀನಿ ಅಷ್ಟೇ.
ತಗೋ, ಫಸ್ಟ್ ನೀನು ತಿನ್ನು.
ಹ್ಮ್ ಆ ಮಾಡು.
ನಂಗೆ ತಿನ್ಸಲ್ವಾ? ಹಾಂ,
ಅಯ್ಯಯ್ಯೋ, ಊಟ ಒಂಚೂರು ಚೆನ್ನಾಗಿಲ್ವಲ್ಲ, ಉಪ್ಪು ಖಾರ ಏನೂ ಇಲ್ಲ.
ಹಂಗೇನಿಲ್ಲ, ಚೆನ್ನಾಗದೆ.
ಚೆನ್ನಾಗಿಲ್ಲ ಅಂದ್ರೂ ನೀನು ಚೆನ್ನಾಗಿದೆ ಅಂತಿದ್ಯಲ್ವಾ? ನಿಜವಾಗ್ಲೂ ಒಂಚೂರು ಚೆನ್ನಾಗಿಲ್ಲ ಸಾಂಬಾರು.
ಪರವಾಗಿಲ್ಲ ಬಿಡು, ನೀನು ಪ್ರೀತಿಯಿಂದ ಮಾಡಿದ್ಯಲ್ಲ, ಅದಕ್ಕಿಂತ ಇನ್ನೇನು ಬೇಕು? ನನಗಂತೂ ತುಂಬ ರುಚಿಯಾಗಿದೆ.
ಹ್ಮ್ ಇದಕ್ಕೇನು ಕಮ್ಮಿ ಇಲ್ಲ.
ಸರಿ, ನನಗೆ ನೀನು ತಿನ್ನಿಸು, ನಿನಗೆ ನಾನು ತಿನ್ನಿಸ್ತೀನಿ ಆಯಿತಾ? ಅವಾಗ ಇನ್ನೂ ರುಚಿಯಾಗಿರುತ್ತೆ ಊಟ.
ಹ್ಞೂ ಸರಿ.
ಹಾಂ ಮಾಡು.
ಹಾಂ, ನನಗಂತೂ ಚೆನ್ನಾಗಿಲ್ಲ ಊಟ.
ನೀನೇ ಮಾಡಿದ್ದಲ್ವಾ, ನಾನು ಕೈಯಾರ ತಿನ್ನಿಸ್ತಾ ಇದ್ರು ಚೆನ್ನಾಗಿಲ್ವಾ?
ಚೆನ್ನಾಗಿದೆ ಬಿಡು.
<laughs> ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.